ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಗಜಿಯಾಬಾದ್ನ ಬ್ರಹ್ಮಕುಮಾರಿ ಅಕ್ಕನವರಾದಂತಹ ಸತೀಶ್ ಬೆಹೆಂಜಿಯವರು ಬರೀತಾ ಇದ್ದಾರೆ. ನನ್ನ ತಂದೆ ತಾಯಿಗಳು ವೈಷ್ಣವಿ ಮಾತೆಯ ಪೂಜಾರಿಗಳಾಗಿದ್ದರು. ಅವರು ಪ್ರತಿ ವರ್ಷ 3-4 ಬಾರಿ ವೈಷ್ಣವಿ ದೇವಿಯ ಯಾತ್ರೆಯನ್ನು ಅವಶ್ಯವಾಗಿ ಮಾಡುತ್ತಿದ್ದರು. ಈ ಪ್ರಕಾರವಾಗಿ ಮನೆಯಲ್ಲಿ ಭಕ್ತಿ ಪೂಜೆಯ ವಾತಾವರಣವಿತ್ತು. ಇದರಿಂದಾಗಿ ಶಕ್ತಿ ಆರಾಧನೆ ಮಾಡುವ ಸಂಸ್ಕಾರ ನನ್ನಲ್ಲಿಯೂ ಬಂದಿತ್ತು. ನನಗೆ ಬುದ್ಧಿ ಬಂದಾಗಿನಿಂದಲೂ ನನ್ನ ನಂಬಿಕೆ ವೈಷ್ಣವ ಮಾತೆಯ ಮೇಲಿತ್ತು. ಇದು ಸತೀಶ್ ಬೆಹೆಂಜಿಯವರು ತಮ್ಮ ಈ ಒಂದು ಅನುಭವವನ್ನು, ತಮ್ಮ ಜೀವನ ಚರಿತ್ರೆಯನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನನಗೆ ಬುದ್ಧಿ ಬಂದಾಗಿನಿಂದಲೂ ನನ್ನ ನಂಬಿಕೆ ವೈಷ್ಣವ ಮಾತೆಯ ಮೇಲೆ ಇತ್ತು. ನಾನು ಸಹ ಇಂತಹ ದೇವಿ ಆಗಬೇಕು ಎಂಬುದಾಗಿ ನಾನು ಯೋಚಿಸುತ್ತಿದ್ದೆ. ಆದರೆ ಹೇಗೆ ಆಗುವುದೆಂದು ತಿಳಿಯುತ್ತಿರಲಿಲ್ಲ. ನಾನು ಬಾಲ್ಯ ದಿನಗಳಲ್ಲೇ ನನ್ನ ಲೌಕಿಕ ತಂದೆಯವರನ್ನು ನಾನು ಸಹ ಇಂಥ ದೇವಿ ಆಗಲು ಸಾಧ್ಯವೇ ಎಂದು ಕೇಳುತ್ತಿದ್ದೆ. ಅವರು ಹೇಳುತ್ತಿದ್ದರು, ನೀನು ಸತ್ಯ ಹೃದಯದಿಂದ ಆಕೆ ಪೂಜೆ ಮಾಡುತ್ತಾ ಇದ್ದರೆ ನೀನು ಸಹ ಹಾಗೇ ಆಗುತ್ತೀಯಾ. ನಾನು ಒಬ್ಬಳೇ ಕುಳಿತಿರುವಾಗ ನನ್ನಲ್ಲಿ ನಾನು ಸಹ ದೇವಿ ಆಗುತ್ತೇನೆ ಎಂಬ ವಿಚಾರಗಳೇ ನಡೆಯುತ್ತಿತ್ತು. ಇಂತಿಂಥ ವಿಚಾರಗಳು ಬಹಳ ನಡೆಯುತ್ತಿತ್ತು. ನಾನು ಒಂದು ಸಲ ಸ್ವಪ್ನದಲ್ಲಿ ದೇವಿ ತಾಯಿಯ ಸಾಕ್ಷಾತ್ಕಾರವನ್ನು ಮಾಡಿದೆ. ನಾನು ನೋಡಿದೆ, ಒಂದು ದೊಡ್ಡ ಸುಂದರವಾದ ಕೊಠಡಿ ಇತ್ತು. ಅದರಲ್ಲಿ ಕೆಂಪು ದೀಪ ಕಾಣಿಸುತ್ತಿತ್ತು. ನಾನು ಆ ಕೊಠಡಿಯ ಒಳಗೆ ಹೋದೆ. ಅಲ್ಲಿ ಒಂದು ಬಿಳಿ ಗದ್ದಿ, ಬಿಳಿ ಹಾಸಿಗೆ ಹಾಗೂ ಜೊತೆಯಲ್ಲಿ ಒಂದು ಬಿಳಿ ಕುರ್ಚಿ ಇತ್ತು. ಅದರ ಮೇಲೆ ಬಿಳಿ ವಸ್ತ್ರಗಳನ್ನು ಧರಿಸಿದ್ದ ಮಮ್ಮ ಕುಳಿತಿದ್ದರು. ನಾನು ಅವರ ಕಡೆ ಬಹಳ ಸಂತೋಷದಿಂದ ನೋಡುತ್ತಾ ಮುಂದಕ್ಕೆ ಹೋದೆ. ಮಮ್ಮಾರವರು ನನಗೆ ಸ್ನೇಹ ತುಂಬಿದ ದೃಷ್ಟಿಯನ್ನು ಕೊಟ್ಟರು ಮತ್ತು ಪ್ರೀತಿಯಿಂದ ಹೇಳಿದರು, ನೀನು ಇಲ್ಲಿ ಇರುತ್ತೀಯಾ? ಆ ವಚನವನ್ನು ಕೇಳುತ್ತಲೇ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ನಾನು ದೇವಿ ತಾಯಿಯ ಮಮ್ಮಾರವರ ಕಡೆ ನೋಡುತ್ತಲೇ ಇದ್ದೆ. ಸ್ವಲ್ಪ ಸಮಯದ ನಂತರ ಮಮ್ಮ ನನ್ನನ್ನು ಹಿಡಿದುಕೊಂಡರು ಮತ್ತು ಹೇಳಿದರು, ಮಗು, ನೀನು ಬೇಗ ಬರುವೆ. ಈ ರೀತಿಯಾಗಿ ನನಗೆ ಶಕ್ತಿ ಸ್ವರೂಪ ಸ್ಥಿತಿಯ ಸಾಕ್ಷಾತ್ಕಾರವಾಯಿತು. ಆ ದೃಶ್ಯ ನನ್ನ ಕಣ್ಣುಗಳಲ್ಲೇ ಸುತ್ತಾಡತೊಡಗಿತು. ನಾನು ಮನಸ್ಸಿನಲ್ಲೇ ತಾಯಿಯನ್ನು ನೆನಪು ಮಾಡುತ್ತಾ ಇದ್ದೆ. ಒಂದು ದಿನ ಪಾಕಿಸ್ತಾನ ಮತ್ತು ಹಿಂದೂಸ್ತಾನದ ವಿಭಜನೆ ಆದಾಗ ಕ್ರಿಸ್ತಶಕ 1947ರಲ್ಲಿ ನಾವು ಲಾಹೋರ್ನಿಂದ ದೆಹಲಿಗೆ ಬಂದೆವು. ಆ ಸಮಯದಲ್ಲಿ ನಾನು 5ನೇ ತರಗತಿಯಲ್ಲಿ ಓದುತ್ತಾ ಇದ್ದೆ. ನಮ್ಮ ಲೌಕಿಕ ಪರಿವಾರ ದೆಹಲಿಯ ದೆಹಲಿಯ ತರಕಾರಿ ಮಂಡಿಯಲ್ಲಿತ್ತು. ನಾನು ಸಾಕ್ಷಾತ್ಕಾರದಲ್ಲಿ ಯಾವ ಮಾತೇಶ್ವರಿಜಿಯವರ ರೂಪವನ್ನು ನೋಡಿದ್ದೇನೋ ಅದೇ ನೆನಪಿಗೆ ಬರುತ್ತಿತ್ತು. ಮಮ್ಮ ಯಾವಾಗ ನನ್ನನ್ನು ಕರೆಯುತ್ತಾರೆ ಎಂಬುದು ಇದೇ ಆಸೆ ಸದಾ ಇತ್ತು. ಕಾಯುತ್ತಾ ಕಾಯುತ್ತಾ ಆ ದಿನವೂ ಕೂಡ ಬಂದೇ ಬಿಟ್ಟಿತು. ಆ ಸಮಯದಲ್ಲಿ ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೆ. ನಮಗೆ ಬೇಸಿಗೆ ರಜೆ ಇತ್ತು. ಮುಂಜಾನೆ ವಾಕಿಂಗ್ ಮಾಡಲು ಯಮುನಾ ನದಿ ತೀರಕ್ಕೆ ಹೋಗುತ್ತಿದ್ದೆವು. ಆಕಸ್ಮಿಕವಾಗಿ ಅಲ್ಲಿ ಕೆಲವರು ಶ್ವೇತ ವಸ್ತ್ರಧಾರಿ ಸಹೋದರಿಯರು ಕುಳಿತಿರುವುದನ್ನು ನಾನು ನೋಡಿದೆ. ಆಧ್ಯಾತ್ಮಿಕ ಜ್ಞಾನ ಚರ್ಚೆ ನಡೆಯುತ್ತಿತ್ತು. ನಾನು ಅವರುಗಳನ್ನು ನೋಡಿ ಅಲ್ಲಿಗೆ ಹೋಗಿ ಮುಂದೆ ಕುಳಿತುಕೊಂಡೆ. ಹೃದಯದಲ್ಲಿ ಇವರೆಲ್ಲ ನನ್ನವರೇ ಆಗಿದ್ದಾರೆ ಎಂಬ ಆಕರ್ಷಣೆ ಉಂಟಾಯಿತು. ನಾನು ಸಹ ಇವರ ಬಳಿಯಲ್ಲೇ ಇರಬೇಕೆಂಬ ಮನಸ್ಸಾಯಿತು. ನಂತರ ಆ ಅಕ್ಕಂದಿರನ್ನು ನಮ್ಮ ಮನೆಯ ಹತ್ತಿರವೇ ಇದ್ದ ಒಂದು ಧರ್ಮಶಾಲೆಯಲ್ಲಿ ಇರಿಸಲಾಯಿತು. ನಾನು ಅಲ್ಲಿಗೆ ಹೋಗಿ ಬರುತ್ತಿದ್ದೆ. ಒಂದು ದಿನ ನಾನು ಅಕ್ಕಂದಿರ ಬಳಿ ಜಗದಂಬ ತಾಯಿಯು ತಪಸ್ಸಿನಲ್ಲಿ ಕುಳಿತಿದ್ದ ಕಲ್ಪವೃಕ್ಷದ ಚಿತ್ರವನ್ನು ನೋಡಿದೆ. ಇದು ನಾನು ಈ ಮೊದಲು ಸಾಕ್ಷಾತ್ಕಾರದಲ್ಲಿ ನೋಡಿದ ಚಿತ್ರವೇ ಆಗಿತ್ತು. ಆಗ ನಾನು ಆ ಅಕ್ಕಂದಿರನ್ನು ಕೇಳಿದೆ, ಈ ತಾಯಿ ಎಲ್ಲಿದ್ದಾರೆ? ಇವರನ್ನು ನೀವು ನೋಡಿದ್ದೀರಾ? ಅದಕ್ಕೆ ಅವರು ಹೇಳಿದರು, ಇವರು ನಮ್ಮ ಯಜ್ಞ ಮಾತೆ ಆಗಿದ್ದಾರೆ. ಈಗ ನನಗೆ ಈ ದೇವಿಯು ಸಿಗುತ್ತಾರೆ ಎಂದು ನನಗೆ ತುಂಬ ಸಂತೋಷವಾಯಿತು. ಈ ರೀತಿ ನಡೆಯುತ್ತಾ ನಡೆಯುತ್ತಾ 3 ವರ್ಷಗಳಾದವು. ಮನಸ್ಸಿನಲ್ಲಿ ಯಾವ ಪ್ರಾಪ್ತಿಯ ಆಸೆ ಇತ್ತೋ ಆ ದಿನವೂ ಬಂದೇ ಬಂತು. ಕ್ರಿಸ್ತಿಶಕ 1954ರಲ್ಲಿ ಮಮ್ಮ ದೆಹಲಿಗೆ ಬಂದಿದ್ದರು. ಆ ಸಮಯದಲ್ಲಿ ದೆಹಲಿಯಲ್ಲಿ ಕಮಲಾನಗರ ಸೇವಾ ಕೇಂದ್ರವು ತೆರೆಯಲ್ಪಟ್ಟಿತ್ತು. ಮಮ್ಮಾರವರು ಆ ಸೇವಾ ಕೇಂದ್ರಕ್ಕೆ ಬಂದಿದ್ದರು. ಮನಸ್ಸು ಬಹಳ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡತೊಡಗಿತು. ಮಮ್ಮಾರವರ ಸ್ವಾಗತಕ್ಕಾಗಿ ನಾನು ಹೂವಿನ ಹಾರ ಹಾಗೂ ಹೂಗುಚ್ಛವನ್ನು ಹಿಡಿದು ನಿಂತಿದ್ದೆ. ಮಮ್ಮಾರವರು ಗಾಡಿಯಿಂದ ಇಳಿದ ಕೂಡಲೇ ನಾನು ಹೂವಿನ ಹಾರವನ್ನು ಅವರಿಗೆ ಹಾಕಿದೆ. ಮಮ್ಮಾರವರು ನನ್ನನ್ನು ನನ್ನ ಹೆಸರಿನಿಂದಲೇ ಕರೆದರು. ಸುತೀಶ್, ಹೇಗಿದ್ದೀಯಾ? ಮತ್ತು ಅವರು ಹೇಳಿದರು, ಏನನ್ನು ಇಚ್ಛಿಸುತ್ತಿದ್ದೆಯೋ ಅದು ಸಿಕ್ಕಿಬಿಟ್ಟಿತಲ್ಲವೇ? ಆ ಸಮಯದಲ್ಲಿ ಸ್ನೇಹಮಯಿ ಶಕ್ತಿರೂಪಿ ತಾಯಿ ಎಂಥ ದೃಷ್ಟಿಯನ್ನು ಕೊಟ್ಟರೆಂದರೆ ಅದರಿಂದ ನನ್ನ ಆನಂದಕ್ಕೆ ಪಾರವೇ ಇರಲಿಲ್ಲ. ಏಕೆಂದರೆ ಯಾವ ತಾಯಿಯ ಸಾಕ್ಷಾತ್ಕಾರವನ್ನು ನಾನು ಮಾಡಿದ್ದೇನೋ ಆ ತಾಯಿಯೇ ನನಗೆ ಸಿಕ್ಕಿಬಿಟ್ಟಿದ್ದರು. ಆ ದಿನದಿಂದ ನಾನು ಈಶ್ವರೀಯ ವಿದ್ಯಾಭ್ಯಾಸವನ್ನು ಎಂದಿಗೂ ಬಿಡಲಿಲ್ಲ. ಎಷ್ಟು ಸಮಯ ಸಿಗುತ್ತಿತ್ತೋ ಅಷ್ಟು ಸಮಯ ನಾನು ಸೇವಾ ಕೇಂದ್ರದಲ್ಲೇ ಇರುತ್ತಿದ್ದೆ. ನಡೆಯುತ್ತಾ ನಡೆಯುತ್ತಾ ಕೆಲವರು ನಮ್ಮ ಲೌಕಿಕ ಪರಿವಾರದವರಿಗೆ ಸಂಸ್ಥೆಯ ಬಗ್ಗೆ ಹಾಗೂ ನನ್ನ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಲು ಪ್ರಾರಂಭಿಸಿದರು. ನಾನು ಜ್ಞಾನಕ್ಕೆ ಬರುವ ಒಂದು ವರ್ಷದ ಹಿಂದೆಯೇ ನನ್ನ ಲೌಕಿಕ ತಂದೆಯವರು ಶರೀರವನ್ನು ತ್ಯಜಿಸಿದ್ದರು. ಆದ್ದರಿಂದ ನನ್ನ ಸಹೋದರರು ನನ್ನನ್ನು ಸಂಸ್ಥೆಗೆ ಹೋಗುವುದಕ್ಕೆ ಅಡ್ಡಿ ಮಾಡಲು ಇಚ್ಛಿಸಿದರು ಮತ್ತು ಹೇಳಿದರು, ನಾವು ಈ ಪ್ರಪಂಚದಲ್ಲೇ ಇರಬೇಕು, ಈ ಪ್ರಪಂಚದ ಎಲ್ಲ ನಿಯಮಗಳನ್ನು ನಿಭಾಯಿಸಬೇಕು.
ಇಡೀ ಜೀವನ ಮದುವೆಯಾಗದೆ ಒಬ್ಬರೇ ಇರಲು ಸಾಧ್ಯವಿಲ್ಲ ಮತ್ತು ಎಲ್ಲರೂ ಅಲ್ಲಿಗೆ ಹೋಗಬೇಡ ಎಂದು ಹೇಳುತ್ತಿದ್ದರು. ಆದರೆ ನಾನು ನಿಲ್ಲಲಿಲ್ಲ. ಆಗ ಅವರೆಲ್ಲರೂ ಇವಳಿಗೆ ಮದುವೆ ಮಾಡಿಬಿಡಬೇಕು, ಆಗ ಇವಳು ಸರಿ ಹೋಗುತ್ತಾಳೆಂದು ಯೋಚಿಸಿದರು. ಆದರೆ ನನ್ನ ಪೂರ್ಣ ಆಸಕ್ತಿಯು ಭಗವಂತನ ಮೇಲೆ ಇತ್ತು. ಈ ರೀತಿಯಾಗಿ ಅನೇಕ ಪ್ರಕಾರವಾಗಿ ಅವರೆಲ್ಲರೂ ವಿಘ್ನಗಳನ್ನು ಹಾಕಿದರು. ಆದರೆ ನಾನು ಎಂದಿಗೂ ಮಮ್ಮ ಬಾಬಾರವರ ಜೊತೆಯನ್ನು ಬಿಡಲಿಲ್ಲ. ಇಂತಿಂಥ ಪರೀಕ್ಷೆಗಳನ್ನೆಲ್ಲ ಎದುರಿಸಿ ನಾನು ಕ್ರಿಸ್ತಿಶಕ 1956ರಲ್ಲಿ ಪೂರ್ಣ ರೀತಿಯಲ್ಲಿ ಈಶ್ವರೀಯ ಸೇವೆಗೆ ಸಮರ್ಪಿತಳಾದೆ. ಸ್ವಲ್ಪ ಸಮಯ ಮಮ್ಮ ಬಾಬಾರವರ ದೆಹಲಿ ರಾಜೌರಿ ಗಾರ್ಡನ್ನಲ್ಲಿ ಇದ್ದರು. ನಾನು ಸಹ ಅವರ ಜೊತೆಯಲ್ಲಿ ಅಲ್ಲಿಯೇ ಇದ್ದೆ. ಅಲ್ಲಿ ಮಮ್ಮಾರವರು ನನಗೆ ಈಶ್ವರಿಯ ಮರ್ಯಾದೆಯಂತೆ ನಡೆಯುವುದನ್ನು ಕಲಿಸಿದರು. ಇತರ ಆತ್ಮಗಳಿಗೆ ಆಧ್ಯಾತ್ಮಿಕ ವಿದ್ಯಾಭ್ಯಾಸದ ಕೋರ್ಸ್ ಕೊಡುವುದನ್ನು ಕಲಿಸಿದರು. ಎಲ್ಲದಕ್ಕಿಂತಲೂ ಮೊದಲು ನಾನು ಒಬ್ಬ ವೃದ್ಧಾವಸ್ಥೆಯ ಸಹೋದರನಿಗೆ ಕೋರ್ಸ್ ತಿಳಿಸಿದೆ. ಆ ಸಹೋದರ ಬಹಳ ಶರಾಬು ಕುಡಿಯುತ್ತಿದ್ದರು. ಅವರಿಗೆ ಶರಾಬು ಕುಡಿಯುವುದನ್ನು ಬಿಡಲು ಬಹಳ ಕಷ್ಟವಾಗುತ್ತಿತ್ತು. ಆದರೆ ಅವರಿಗೆ ಜ್ಞಾನವು ಬಹಳ ಇಷ್ಟವಾಗುತ್ತಿತ್ತು. ಒಂದು ದಿನ ಇದ್ದಕ್ಕಿದ್ದಂತೆ ಆ ಸಹೋದರ ಬೆಳಗಿನ ಕ್ಲಾಸ್ಗೆ ಬಂದರು. ಆಗ ಮಮ್ಮಾರವರ ಮುರಳಿ ನಡೆಯುತ್ತಿತ್ತು. ಅವರು ಬಹಳ ಗಮನವಿಟ್ಟು ಮುರಳಿಯನ್ನು ಕೇಳುತ್ತಿದ್ದರು. ಕೊನೆಯಲ್ಲಿ ಅವರು ಎದ್ದು ನಿಂತು, ತಾಯಿ ನನ್ನನ್ನು ಕ್ಷಮಿಸಿರಿ ಎಂದು ಹೇಳುತ್ತಾ ಅಳುವುದಕ್ಕೆ ಪ್ರಾರಂಭಿಸಿದರು. ಮಮ್ಮಾರವರು ಅವರಿಗೆ ಮಮತೆ ತುಂಬಿದ ದೃಷ್ಟಿಯನ್ನು ಕೊಟ್ಟರು. ಅವರು ಮಮ್ಮಾರವರ ಹತ್ತಿರ ಬಹಳ ಕ್ಷಮೆ ಯಾಚಿಸಿದರು. ತಮ್ಮ ಆ ಬಲಹೀನತೆಯನ್ನು ಮಮ್ಮಾರವರ ಮುಂದೆ ಇಟ್ಟರು. ನನ್ನನ್ನು ಕೆಟ್ಟ ಅಭ್ಯಾಸದಿಂದ ಬಿಡುಗಡೆ ಮಾಡಿರಿ. ಆಗ ಮಮ್ಮಾರವರು ಹೇಳಿದರು, ಈ ಬಲಹೀನತೆಯನ್ನು ನನಗೆ ಕೊಟ್ಟು ಬಿಡಿ ಎಂದು. ಈ ರೀತಿಯಾಗಿ ಆ ವ್ಯಕ್ತಿಯ ಉದ್ಧಾರವಾಯಿತು. ಮಮ್ಮ ಸ್ನೇಹಮಯಿ ದೃಷ್ಟಿ ಹಾಗೂ ಶುಭ ಭಾವನೆಯಿಂದ ಎಲ್ಲರ ಕಷ್ಟವನ್ನು ದೂರ ಮಾಡುತ್ತಿದ್ದರು. ನಾನು 6 ತಿಂಗಳ ಕಾಲ ಮಧುಬನದಲ್ಲಿ ಇದ್ದೆ. ಅಲ್ಲಿ ಮಮ್ಮಾರವರು ನನಗೆ ತಮ್ಮ ಮಧುರ ಶಿಕ್ಷಣಗಳಿಂದ ನಿರ್ಭಯತೆ ಹಾಗೂ ಸತ್ಯತೆಯ ಗುಣವನ್ನು ಕಲಿಸಿದರು. ಮಮ್ಮ ಹೇಳುತ್ತಿದ್ದರು, ಯಜ್ಞ ಮಾತಾಪಿತರ ಜೊತೆಯಲ್ಲಿ ಸತ್ಯವಾಗಿ ಇರುವುದರಿಂದ ನಿಮ್ಮ ಜೀವನವು ಶ್ರೇಷ್ಠವಾಗಿ ಬಿಡುತ್ತದೆ. ಈ ರೀತಿಯಾಗಿ ನಮ್ಮ ಮಾತೇಶ್ವರಿಯರು ಎಲ್ಲ ರೀತಿಯ ಶಿಕ್ಷಣಗಳನ್ನು ಮಕ್ಕಳಿಗೆ ಕೊಡುತ್ತಿದ್ದರು. ಅಹಮದಾಬಾದ್ನಲ್ಲಿರುವ ಸರಳಾ ದೀದೀಜಿಯವರು ಮಮ್ಮಾರವರ ಬಗ್ಗೆ ತಮ್ಮ ಅನುಭವಗಳನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮಧುರ ಮಮ್ಮಾರವರೊಂದಿಗೆ ಈ ಜೀವನದಲ್ಲಿ ಯಾವ ಮಧುರ ಮಿಲನವಾಯಿತೋ ಹಾಗೂ ಅಲೌಕಿಕ ಅನುಭವ ಮತ್ತು ಪ್ರಾಪ್ತಿ ಆಯಿತೋ ಅದನ್ನು ವರ್ಣನೆ ಮಾಡಲು ನನಗೆ ಅಲೌಕಿಕ ಆನಂದದ ಅನುಭವವಾಗುತ್ತಿದೆ.
ಇಂದಿಗೆ 49 ವರ್ಷಗಳ ಮೊದಲು ಮುಂಬೈನ ಮಾತುಂಗಾದಲ್ಲಿ ನಮ್ಮ ಪಕ್ಕದ ಮನೆಗೆ ಬ್ರಹ್ಮಕುಮಾರಿ ಸಹೋದರಿಯರು ಆಗಮಿಸಿದರು ಮತ್ತು ಎಲ್ಲರಿಗಿಂತ ಮೊದಲು ನನ್ನ ಭೇಟಿ ದಾದಿ ಬ್ರಜೇಂದ್ರಜಿಯವರ ಜೊತೆಯಲ್ಲಿ ಆಯಿತು. ಬ್ರಜೇಂದ್ರ ದಾದಿ ಹೋಲಿ ಆಚರಿಸಲು ಅಬುಗೆ ಹೋಗುವವರಿದ್ದರು. ನಮ್ಮ ಲೌಕಿಕ ಅಜ್ಜಿ ಹಾಗೂ ದೊಡ್ಡ ಅಕ್ಕನವರು ಆಶ್ರಮಕ್ಕೆ ಹೋಗಿ ಬರುತ್ತಿದ್ದರಿಂದ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದರು. ಆಗ ನಾನು SSC ವಿದ್ಯೆಯನ್ನು ಪೂರ್ಣ ಮಾಡಿದ್ದೆ. ನನ್ನನ್ನು ಮಧುಬನಕ್ಕೆ ಕರೆದುಕೊಂಡು ಹೋಗಿರೆಂದು ನಾನು ಹೇಳಿದೆ. ನಾನೂ ಸಹ ಅವರ ಜೊತೆಯಲ್ಲಿ ಆಬುಗೆ ಬಂದೆ. ಆ ಸಮಯದಲ್ಲಿ ಕೋಟಾ ಹೌಸ್ ಹಾಗೂ ಧೌಲ್ಪುರ್ ಹೌಸ್ನಲ್ಲಿ ಆಶ್ರಮವಿತ್ತು. ಆ ಸಮಯದಲ್ಲಿ ಪಿತಾಶ್ರೀ ಯಾರು, ಮಾತೇಶ್ವರಿ ಯಾರು, ಅವರ ಜೊತೆ ನಮ್ಮ ಸಂಬಂಧವೇನು ಎಂಬುದೂ ಸಹ ನನಗೆ ತಿಳಿದಿರಲಿಲ್ಲ. ಅಲ್ಲಿಗೆ ತಲುಪಿದಾಗ ಹಾಲ್ನಲ್ಲಿ ಒಂದು ಗದ್ದಿಯ ಮೇಲೆ ಪಿತಾಶ್ರೀ ಹಾಗೂ ಮತ್ತೊಂದು ಗದ್ದಿಯ ಮೇಲೆ ಮಾತೇಶ್ವರಿಯವರು ವಿರಾಜಮಾನರಾಗಿದ್ದರು. ಆ ಸಮಯದಲ್ಲಿ ಇಡೀ ಭಾರತದಲ್ಲಿ 5-6 ಸೇವಾ ಕೇಂದ್ರಗಳು ಮಾತ್ರ ಇದ್ದವು ಮತ್ತು ಆ ಎಲ್ಲ ಸೇವಾ ಕೇಂದ್ರಗಳಿಂದ ಕೆಲವೇ ಸಹೋದರ ಸಹೋದರಿಯರು ಹೋಲಿ ಆಚರಿಸಲು ತಲುಪಿದ್ದರು. ನಾನು ಸಹ ಹೋಲಿ ಆಚರಿಸಲು ತಲುಪಿದೆ. ಮಮ್ಮ ಬಾಬಾರವರೊಂದಿಗೆ ನಾನು ಹೋಲಿ ಆಚರಿಸಿದೆ. ಅದರಿಂದ ನನ್ನ ಮನಸ್ಸು ಬಹಳ ಪ್ರಸನ್ನವಾಯಿತು. ಮಮ್ಮಾರವರು ಕುಮಾರಿ ಆಗಿದ್ದರೂ ಸಹ ಪುರುಷಾರ್ಥ ಮಾಡಿ ಮಾತೇಶ್ವರಿ ಯಜ್ಞಮಾತೆ ಆದರು ಮತ್ತು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರೆದರು. ಅವರನ್ನು ನೋಡಿ ನಾನು ಅವರಂತೆ ಆಗಬೇಕೆನ್ನುವ ಪ್ರೇರಣೆ ಸಿಕ್ಕಿತು. ಬಾಬಾರವರು ನಗುತ್ತಾ ಕೇಳಿದರು, ಮಗು, ನೀನು ಮಮ್ಮಾರವರಂತೆ ಆಗಬೇಕೇ? ಆಗಬೇಕು ಎಂದರೆ ಮಮ್ಮಾರವರ ಬಾಲವನ್ನು ಹಿಡಿದುಕೋ, ಅಂದರೆ ಅವರ ಅನುಸರಣೆ ಮಾಡು. ಕಾಮಧೇನುವಿನ ಬಾಲವನ್ನು ಹಿಡಿದುಕೊಳ್ಳುವುದರಿಂದ ಈ ಸಂಸಾರ ರೂಪಿ ಸಾಗರವನ್ನು ದಾಟಬಹುದೆಂದು ಹೇಳಲಾಗುತ್ತದೆ. ಅದೇ ರೀತಿ ನೀನು ಸಹ ಮಮ್ಮಾರವರಂತೆ ಆಗಬೇಕಾದರೆ ಮಮ್ಮಾರವರ ಬಾಲವನ್ನು ಹಿಡಿದುಕೋ ಎಂದು ಪಿತಾಶ್ರೀಯವರು ನನಗೆ ತಿಳಿಸಿದರು. ಮಮ್ಮ ಸಂಗೀತ ವಿದ್ಯೆಯಲ್ಲಿ ಪ್ರವೀಣರಾಗಿದ್ದರು. ಅವರ ವ್ಯಕ್ತಿತ್ವ ಪ್ರಭಾವಶಾಲಿಯಾಗಿತ್ತು. ಮಮ್ಮ ಇಡೀ ರಾತ್ರಿಯೆಲ್ಲ ಯೋಗ ಮಾಡುತ್ತಾ ಪುರುಷಾರ್ಥ ಮಾಡುತ್ತಿದ್ದರು. ಪುರುಷಾರ್ಥದ ಬಗ್ಗೆ ಅವರಿಗೆ ಬಹಳ ಆಸಕ್ತಿ ಮತ್ತು ಪ್ರೀತಿ ಇತ್ತು. ಈ ಮಾತುಗಳು ನನಗೂ ಅವರಂತೆ ಆಗಬೇಕೆನ್ನುವ ಪ್ರೇರಣೆ ನೀಡಿದವು. ಬಾಬಾರವರು ಮಮ್ಮಾರವರನ್ನು ಯಾವಾಗಲೇ ಕರೆಯಲಿ ಅಥವಾ ಯಾವುದೇ ಸೇವೆ ಹೇಳಲಿ, ಆಗ ಮಮ್ಮಾರವರ ಬಾಯಿಂದ ಸದಾ ಜೀ ಬಾಬಾ ಎಂಬ ಎರಡೇ ಶಬ್ದಗಳು ಬರುತ್ತಿತ್ತು. ಈ ಎರಡು ಶಬ್ದಗಳಲ್ಲಿ ಬಾಬಾರವರ ಬಗ್ಗೆ ಮಮ್ಮಾರವರಿಗಿದ್ದ ಗೌರವ ಹಾಗೂ ಸ್ನೇಹವು ಎಷ್ಟೊಂದು ತುಂಬಿತ್ತೆಂದರೆ ಆ ಮಾತುಗಳನ್ನು ಕೇಳಿದವರನ್ನು ಮಂತ್ರಮುಗ್ಧರನ್ನಾಗಿ ಮಾಡುತ್ತಿದ್ದವು. ಪರಸ್ಪರದಲ್ಲಿ ಮಾತನಾಡುತ್ತಿದ್ದಾಗ ಇಬ್ಬರು ಮಾತನಾಡುವುದು ಮೂರನೇ ವ್ಯಕ್ತಿಗೆ ಕೇಳಿಸದಂತೆ ಮೆಲು ಧ್ವನಿಯಲ್ಲಿ ಮಾತನಾಡಿ ಎಂದು ಮಮ್ಮ ನಮಗೆ ಶಿಕ್ಷಣವನ್ನು ಕೊಡುತ್ತಿದ್ದರು. ಮಮ್ಮಾರವರು ನಡೆಯುತ್ತಿದ್ದುದು ಸಹ ಅದೇ ರೀತಿ ಇತ್ತು. ಅವರು ಯಾವಾಗ ಬಂದರು, ಯಾವಾಗ ಹೋದರು ಎಂಬುದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಮಮ್ಮಾರವರು ಹೇಳುತ್ತಿದ್ದರು, ಮಗು, ನಮ್ಮ ನಡಿಗೆಯು ಹೇಗೆ ಇರಬೇಕೆಂದರೆ ಭೂಮಿಗೂ ಕಷ್ಟವಾಗಬಾರದು. ಕೆಲವರು ರಾವಣನಂತೆ ನಡೆಯುತ್ತಾರೆ. ರಾವಣನು ನಡೆಯುತ್ತಿದ್ದಾಗ ಭೂಮಿಯು ಅದುರುತ್ತಿತ್ತು, ನಡುಗುತ್ತಿತ್ತು ಎಂದು ಕಥೆಗಳಲ್ಲಿ ಬರುತ್ತದೆ. ನಾವು ದೇವತೆಗಳಾಗುವವರಾಗಿದ್ದೇವೆ ಅಲ್ಲವೇ? ಆದ್ದರಿಂದ ನಮ್ಮ ಚಲನೆಯೂ ಸಹ ದೇವತೆಗಳಂತೆ ಇರಬೇಕು. ಸ್ವಲ್ಪವೂ ಶಬ್ದ ಬರಬಾರದು. ಪರಸ್ಪರರನ್ನು ಹೇಗೆ ಕರೆಯಬೇಕು ಎಂಬುದನ್ನು ಸಹ ಮಮ್ಮಾರವರು ನಮಗೆ ಕಲಿಸಿಕೊಡುತ್ತಿದ್ದರು. ನಾವು ಮುಂಬೈನಲ್ಲಿದ್ದಾಗ ನಮ್ಮ ಮನೆಯ ಮುಂದೆ ನಮ್ಮ ಅಜ್ಜಿಯ ಮನೆ ಇತ್ತು. ನಾವು ಯಾರನ್ನಾದರೂ ಕರೆಯಬೇಕಿದ್ದಾಗ ನಾವು ನಮ್ಮ ಮನೆಯ ಒಳಗಡೆ ಇದ್ದುಕೊಂಡೇ ಜೋರಾಗಿ ಇಲ್ಲಿಗೆ ಬಾ, ಈ ಮಾತು ಕೇಳು ಎಂದು ಕರೆಯುತ್ತಿದ್ದೆವು. ಒಂದು ಸಾರಿ ಅಲ್ಲಿ ಮಮ್ಮ ಕ್ಲಾಸಿನಲ್ಲಿ ಹೇಳಿದರು, ಒಬ್ಬರನ್ನೊಬ್ಬರು ಜೋರಾದ ಧ್ವನಿಯಲ್ಲಿ ಕರೆಯಬಾರದು. ಆ ವ್ಯಕ್ತಿಯ ಹತ್ತಿರ ಹೋಗಿ ಹೇಳಿ, ತಮ್ಮೊಂದಿಗೆ ಸ್ವಲ್ಪ ಮಾತನಾಡಬೇಕಾಗಿದೆ, ತಾವು ಬನ್ನಿರಿ ಎಂದು. ಈ ರೀತಿಯಾಗಿ ಶಾಂತಿಯಿಂದ, ಪ್ರೇಮದಿಂದ ಮತ್ತು ಮೆಲು ಧ್ವನಿಯಲ್ಲಿ ಮಾತನಾಡಬೇಕು ಎಂದು ಮಮ್ಮ ನಮಗೆ ಹೇಳಿಕೊಟ್ಟರು. ನೀವು ದೇವತೆಗಳು ಆಗುತ್ತೀರಿ. ದೇವತೆಗಳು ಎಂದಿಗೂ ಜೋರು ಜೋರಾಗಿ ನಗುವುದಿಲ್ಲ, ಮಾತನಾಡುವುದಿಲ್ಲ ಮತ್ತು ನಡೆಯುವುದಿಲ್ಲ. ಎಲ್ಲವನ್ನೂ ಮೆಲ್ಲಗೆ ಶಾಂತಿಯಿಂದ ಮಾಡುತ್ತಾರೆ. ಆದ್ದರಿಂದ ತಾವು ಸಹ ಹಾಗೇ ನಡೆದುಕೊಳ್ಳಬೇಕು ಎಂದು ಮಮ್ಮ ನಮಗೆ ಹೇಳಿಕೊಟ್ಟರು. ಒಂದು ವೇಳೆ ಯಾರಾದರೂ ನಿಮಗೆ ಶಿಕ್ಷಣ ಕೊಡುತ್ತಿದ್ದರೆ ಅದನ್ನು ಪ್ರೀತಿ ಮತ್ತು ಸಂಯಮದಿಂದ ಕೇಳಬೇಕು. ಆ ಸಮಯದಲ್ಲಿ ಅದು ಹಾಗಲ್ಲ, ಹೀಗಲ್ಲ, ನಾನು ಮಾಡಲೇ ಇಲ್ಲ ಎಂದು ಹೇಳಬಾರದು. ಆ ಮಾತು ಈಗ ಅನ್ವಯವಾಗದೇ ಇರಬಹುದು, ಆದರೆ ಮುಂದೆ ಭವಿಷ್ಯದಲ್ಲಿ ಕೆಲಸಕ್ಕೆ ಬರಬಹುದು. ಆದ್ದರಿಂದ ಶಿಕ್ಷಣಕ್ಕೆ ಗೌರವವನ್ನು ಕೊಡಬೇಕು. ಅದನ್ನು ಗೌರವಪೂರ್ವಕವಾಗಿ ಸ್ವೀಕರಿಸಬೇಕು. ನನಗೆ ಬಣ್ಣದ ಬಟ್ಟೆಗಳನ್ನು ತೊಟ್ಟುಕೊಳ್ಳುವುದು ಹಾಗೂ ಎರಡು ಜಡೆಗಳನ್ನು ಹಾಕಿಕೊಳ್ಳುವುದು ತುಂಬ ಇಷ್ಟವಾಗಿತ್ತು. ಒಂದು ದಿನ ರಾತ್ರಿ ನಾನು ಬೃಜೇಂದ್ರ ದಾದಿಯವರ ಜೊತೆಯಲ್ಲಿ ಮಮ್ಮಾರವರಿಗೆ ಗುಡ್ ನೈಟ್ ಹೇಳಲು ಹೋಗಿದ್ದೆ. ಆಗ ಮಮ್ಮ ಹೇಳಿದರು, ಸರಳ, ನೀನು ದೇವಿಯರ ಚಿತ್ರಗಳನ್ನು ನೋಡಿದ್ದೀಯಾ? ಅವರ ಕೂದಲನ್ನು ಹೇಗೆ ತೋರಿಸುತ್ತಾರೆ? ನಾನು ಸುಮ್ಮನೆ ಇದ್ದೆ. ನಂತರ ಮಮ್ಮ ಹೇಳಿದರು, ದೇವಿಯರ ಕೂದಲು ಹರಡಿರುತ್ತದೆ ಅಲ್ಲವೇ, ಒಂದೇ ಜಡೆ ಇರುತ್ತದಾ? ಹೀಗೆ ಹೇಳುತ್ತಾ ಅವರು ನನ್ನ ಎರಡೂ ಜಡೆಗಳನ್ನು ಬಿಚ್ಚಿ ಸದಾ ಕಾಲಕ್ಕಾಗಿ ಒಂದೇ ಜಡೆಯನ್ನು ಮಾಡಿದರು. ಈ ರೀತಿಯಾಗಿ ಮಮ್ಮಾರವರು ಮಕ್ಕಳಿಗೆ ಹೆಜ್ಜೆ ಹೆಜ್ಜೆಗೂ ಎಚ್ಚರಿಕೆ ಹಾಗೂ ಶಿಕ್ಷಣವನ್ನು ಕೊಡುತ್ತಿದ್ದರು. ನನಗೆ ಸೀರೆ ಉಡುವುದನ್ನು ಸಹ ಕಲಿಸಿದರು. ಗುರುಮುಖಿ ಭಾಷೆಯನ್ನು ಬರೆಯುವುದು, ಓದುವುದನ್ನು ಕಲಿಸಿದರು. ಮಮ್ಮಾರವರೇ ನನ್ನನ್ನು ಬಾಬಾರವರಿಗೆ ಅರ್ಪಣೆ ಮಾಡಿದರು. ಮಮ್ಮ ನಗುತ್ತಾ ಹೇಳುತ್ತಿದ್ದರು, ಸರಳ, ಈ ಮಮ್ಮ ತಾಯಿಯೂ ಆಗಿದ್ದಾರೆ ಹಾಗೂ ಕಾಳಿಯೂ ಆಗಿದ್ದಾರೆ. ಕಾಳಿಯಂತೂ ನಿನ್ನ ಬಲಿಯನ್ನು ಖಂಡಿತ ತೆಗೆದುಕೊಳ್ಳುತ್ತಾಳೆ. ನಾನು ಮಗುಳ್ನಗುತ್ತಾ ಇದ್ದೆ. ನನ್ನ ಲೌಕಿಕ ತಾಯಿಯ ಸೇವೆಯನ್ನು ನಾನೇ ಮಾಡಬೇಕಾಗುತ್ತಿತ್ತು. ಒಂದು ದಿನ ಸಭೆಯಲ್ಲೇ ಮಮ್ಮಾರವರು, ನೀನು ನಿನ್ನ ಒಬ್ಬ ತಾಯಿಯಾಗಿ ಸ್ವಯಂ ಜಗನ್ಮಾತೆ ಆಗುವುದರಿಂದ ವಂಚಿತಳಾಗುತ್ತೀಯಾ ಎಂಬುದಾಗಿ ಗರ್ಜಿಸಿ ಹೇಳಿದರು. ಈ ಮಾತು ನನ್ನ ಮನಸ್ಸಿಗೆ ಬಾಣದಂತೆ ನಾಟಿತು. ಅನಂತರ ನಾನು ಈಶ್ವರಿಯ ಸೇವೆಗೆ ಸಮರ್ಪಿತಳಾಗಲು ತಯಾರಾದೆ. ನನ್ನ ಅಕ್ಕ ಹಾಗೂ ತಂಗಿಯೂ ಇದ್ದರು. ಅವರು ನನ್ನ ಲೌಕಿಕ ತಾಯಿಯ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ತೊಡಗಿದರು. ಈ ರೀತಿಯಾಗಿ ತಾಯಿ ಕಾಳಿಯವರು ನನ್ನ ಬಲಿ ತೆಗೆದುಕೊಂಡು ನನ್ನನ್ನು ಶಿವಪಿತನಿಗೆ ಅರ್ಪಣೆ ಮಾಡಿಬಿಟ್ಟರು. ನನ್ನನ್ನು ಕರ್ಮಬಂಧನ ಹಾಗೂ ಲೌಕಿಕ ಬಂಧನದಿಂದ ಬಿಡುಗಡೆ ಮಾಡಿದರು. ಸಮರ್ಪಣೆ ಆದ ನಂತರ ಮಮ್ಮ ನನ್ನನ್ನು ಬ್ರಜೇಂದ್ರ ದಾದಿಯವರ ಬಳಿಯಲ್ಲೇ ಇಟ್ಟರು. ಸ್ವಲ್ಪ ಸಮಯದ ನಂತರ ಮಮ್ಮಾರವರು ಕೇಳಿದರು, ಸರಳ, ನೀನು ಪೂನಾಗೆ ಹೋಗುತ್ತೀಯಾ? ನಾನು ಹೇಳಿದೆ, ಮಮ್ಮ, ತಾವು ಏನು ಹೇಳುತ್ತೀರೋ, ಎಲ್ಲಿಗೆ ಕಳಿಸುತ್ತೀರೋ ಅಲ್ಲಿಗೆ ಹೋಗುತ್ತೇನೆ. ಆಗ ಮಮ್ಮ ಪೂನಾಗೆ ಕಳುಹಿಸಿಕೊಡುವ ಸಮಯದಲ್ಲಿ ನನಗೆ ನಿನ್ನದೆಲ್ಲವೂ ಬಾಬಾರವದ್ದಾಗಿದೆ ಎಂದು ತಿಳಿದು ನಿಮಿತ್ತ ಭಾವದಿಂದ ಸೇವೆ ಮಾಡಬೇಕು, ಮುಂದುವರಿಯುತ್ತಿರಬೇಕು ಎಂಬ ಶಿಕ್ಷಣವನ್ನು ಮತ್ತು ಹಿತವಚನಗಳನ್ನು ನೀಡಿದರು. ಮಮ್ಮಾರವರು ಹೇಳುತ್ತಿದ್ದರು, ನಮ್ಮ ಪುರುಷಾರ್ಥ ಸದಾ ಗುಪ್ತವಾಗಿರಬೇಕು, ತೋರ್ಪಡಿಕೆಯಾಗಿರಬಾರದು. ಸೇವೆಯನ್ನು ಬಿಟ್ಟು ಎಲ್ಲರಿಂದ ಬೇರೆಯಾಗಿ ಯೋಗದಲ್ಲಿ ಕುಳಿತುಕೊಳ್ಳಬಾರದು. ಎಲ್ಲವನ್ನು ಮಾಡುತ್ತಾ ಎಲ್ಲರೊಂದಿಗೂ ಇರುತ್ತಾ ಗುಪ್ತ ಪುರುಷಾರ್ಥವನ್ನು ಮಾಡಬೇಕು. ಮಮ್ಮ ಸ್ವತಃ ಹಾಗೆ ಮಾಡುತ್ತಿದ್ದರು. ಮಮ್ಮಾರವರನ್ನು ನೋಡಿದಾಗಲೆಲ್ಲ ಕೆಲವೊಮ್ಮೆ ಶೀತಲ ಮಾತೆಯಂತೆ, ಕೆಲವೊಮ್ಮೆ ಕಾಳಿ ಮಾತೆಯಂತೆ ಅನುಭವ ಆಗುತ್ತಿತ್ತು. ಮಮ್ಮಾರವರು ಜಗದಂಬ ಆಗಿದ್ದರು, ದೇವಿಯಾಗಿದ್ದರು. ಸರ್ವರ ಮನೋಕಾಮನೆಗಳನ್ನು ಪೂರ್ಣ ಮಾಡುವ ಕಾಮಧೇನು ತಾಯಿ ಕೂಡ ಆಗಿದ್ದರು. ಅಚ್ಚಾ, ಓಂ ಶಾಂತಿ.